Uttarakarnataka ದ ಫೇಮಸ್ ರೆಸಿಪಿ ಈ undagadubu ಮತ್ತು ಕುಚ್ಚಿದ ಖಾರ. ಯಾವುದೇ ರೀತಿ ಎಣ್ಣೆ ಏನು ಬಳಸ್ದಂಗೆ ಈ ರೆಸಿಪಿನ ನೀವು ಮನೇಲೇ ಮಾಡ್ಬೋದು. 1 ಕಪ್ ಅಕ್ಕಿ ಹಿಟ್ಟಿದ್ರೆ ಸಾಕು, ಇದನ್ನು ನೀವು ತುಂಬ ಈಸಿಯಾಗಿ ಮನೇಲೇ ಮಾಡ್ಬೋದು. ಒಂದ್ಸಲ ಈ ರೀತಿ ನೀವು ಮಾಡಿ ನೋಡಿ, ತುಂಬ ಇಷ್ಟ ಆಗ್ತತಿ. ಖಾರ ಇಷ್ಟಪಡೋರಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಆದ್ದರಿಂದ ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವಾಗ ಮೊದಲಿಗೆ ನಾನಿಲ್ಲಿ 1 ಕಪ್ನ ಅಳತೆಯಲ್ಲಿ 4 ಕಪ್ನಷ್ಟು ನೀರು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ನೀರನ್ನ ನಾವು ಸಮ ಪ್ರಮಾಣದಲ್ಲಿ ತೊಗೋಬೇಕಾಕತ್ತಿಲ್ಲೇ. ಇವಾಗ ನಾವು ಈ ನೀರನ್ನು ಕುದಿಯೋದಕ್ಕೆ ಇಡೋಣಂತ. ಇದು ಕುದಿಯೋತಿರೋ ಟೈಮಲ್ಲೇ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನಿಲ್ಲಿ 2 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೇನಿ ಮತ್ತು 1.5 ಸ್ಪೂನಷ್ಟು ಇದಕ್ಕೆ ನಾನು ಜೀರಿಗೆ ಹಾಕ್ಕೊಂಡೇನಿ. ಜೀರಿಗೆನ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರ್ತದೆ. ಈ ನೀರು ಚೆನ್ನಾಗಿ ಕುದೀಲಿ. ಇವಾಗ ನಾನು ಅಕ್ಕಿ ಹಿಟ್ಟನ್ನ ಇಲ್ಲಿ ಜರಡಿ ಹಿಡ್ಕೊತಾನೆ. ನಾನು ಅವಾಗಲೇ ಹೇಳ್ದಾಗೆ ನಾ ಎಷ್ಟು ನೀರು ತೊಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಕುದೀತಿರೋ ನೀರಿಗೆ ನಾನು ಎಷ್ಟು ತೊಗೊಂಡಿದ್ನೋ ಅಕ್ಕಿ ಹಿಟ್ಟನ್ನ ಇಷ್ಟು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ನಾನು ಯಾವುದೇ ರೀತಿ ಗಂಟು ಇಲ್ಲದೆ ಇರೋ ರೀತಿ ಇದನ್ನು ತಿರುಗಿಸ್ಕೋತೀನಿ. ಇದೇನು ಜಾಸ್ತಿ ಹೊತ್ತು ತೊಗೊಳ್ಳೋದಿಲ್ಲ, ಬೇಗ ಗಟ್ಟಿ ಆಗ್ಬಿಡ್ತತಿ. ಆದ್ದರಿಂದ ಆದಷ್ಟು ಅದು ನೀರೆಲ್ಲ ಅಕ್ಕಿ ಹಿಟ್ಟು ಹೀರ್ಕೊಳ್ಳೋವರೆಗೂ ಚೆನ್ನಾಗಿ ಇದನ್ನು ಮೇಲೆ ಕೆಳಗೆ ಮಾಡ್ತಾ ಇದನ್ನು ನೀವು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಕತಿ. ಆದಷ್ಟು ಯಾವುದೇ ರೀತಿ ಗಂಟಾಗದೇ ಇರೋ ರೀತಿ ಈ ಥರ ಕಂಟಿನ್ಯೂಸ್ ಆಗಿ ನೀವು ತಿರುಗಿಸೋದ್ರಿಂದ ಹಿಟ್ಟು ಸಾಫ್ಟಾಗಿ ನಾವು ಮಾಡುವಂಥ undagadubu ಚೆನ್ನಾಗಿ ಬರ್ತಾವೆ ಮತ್ತು ಸಾಫ್ಟಾಗಿ ಮೆತ್ತಗೆ ಬರ್ತಾವೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಒಂದು 5 ನಿಮಿಷ ಇದನ್ನು ಸುಮ್ಮನೆ ಬಿಟ್ಬಿಡ್ತೀನಿ ಲೋ ಫ್ಲೇಮಲ್ಲಿ. 5 ನಿಮಿಷ ಆದಮೇಲೆ ನಾವು ಇದನ್ನು ಚೆನ್ನಾಗಿ ಕೈಲೇ ನಾದ್ಕೋಬೇಕಾಗತ್ತಿ. ಇದು ಜಾಸ್ತಿ ತಣ್ಣಗಾಗೋವರೆಗೂ ಬಿಡೋಕೆ ಹೋಗಬೇಡಿ. ಬಿಸಿ ಇದ್ದವಾಗಲೇ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೋತಾ ಈ ಥರ ಉಂಡೆ ಮಾಡಿ ಎತ್ತಿಟ್ಕೊಳ್ಳಿ. ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಬೇಗ ಗಟ್ಟಿ ಆಕ್ಕತಿ. ಆದ್ದರಿಂದ ಬಿಸಿ ಇರುವಾಗಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ಯಾವುದೇ ರೀತಿ ಡ್ರೈ ಆಗಲ್ಲ. ಇವಾಗ ನಾನು ಸಣ್ಣ ಸಣ್ಣ ಉಂಡೆ ರೀತಿ ಇವಾಗ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಇದಿಷ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ಆಮೇಲೆ ನಮ್ಗೆ ಈಸಿ ಆಕತಿ. ಆದ್ರಿಂದ ಫಸ್ಟಿಗೆ ನಾವು ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ಳೋಣಂತ. ಇವಾಗ ನಾನು ಸ್ವಲ್ಪ ಎಣ್ಣೆ ಈ ರೀತಿ ಕೈಗೆ ಸವರ್ಕೊಂಡು ಅವಾಗಲೇ ಮಾಡಿರೋ ಒಂದು ಉಂಡೆನ ತಗೊಂಡು ಕೈಲಿ ಈ ರೀತಿ ಫ್ಲ್ಯಾಟಾಗಿ ತಟ್ಕೋತೀನಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ನಾನು ಎಲ್ಲಾನು ಇಲ್ಲಿ ಇದೇ ರೀತಿ ರೌಂಡ್ ಶೇಪಲ್ಲೇ ಮಾಡಿ ಈ ಥರ ಎತ್ತಿಟ್ಕೊಂಡಿದ್ದೀನಿ. ನೀವು ಒಮ್ಮೆನೂ ಈ ಥರ ಮಾಡಿಟ್ಕೊಂಡ್ರೆ ನಮ್ಗೆ ಆಮೇಲೆ ಈಸಿ ಆಕತಿ. ನಾನಿಲ್ಲಿ ಒಂದು ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿ ಕ್ರ್ಯಾಕ್ಸ್ ಆಗಲಿ ಏನೂ ಆಗಿಲ್ಲ. ಇವಾಗ ನಾವು ಇದನ್ನು ಕುದಿಸ್ಕೋಬೇಕಾಕತಿ. ಕುದಿಯೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ 2ರಿಂದ 3 ಗ್ಲಾಸ್ನಷ್ಟು ನೀರು ಹಾಕಿ ಕುದಿಲಿಕ್ಕಿಟ್ಟಿದ್ದೆ. ನಾನಿಲ್ಲಿ ಒಂದು ಕುದಿ ಬಂದ ತಕ್ಷಣ ಈ ರೀತಿ ನೀವು ಎಲ್ಲ ಆವಾಗಲೇ ಮಾಡಿರುವಂಥ ಅಕ್ಕಿ ಹಿಟ್ಟಿನ ಬಾಲ್ಗಳನ್ನ ಇದ್ರೊಳಗೆ ಹಾಕಿ ಬಿಟ್ಬಿಡಿ. ಇವಾಗ ನಾನು ಒಂದು ಸ್ಪೂನ್ ಸಹಾಯದಿಂದ ಜಸ್ಟ್ ಒಂದ್ಸಲ ಮಿಕ್ಸ್ ಮಾಡಿ ಬಿಡ್ತೀನಿ ಇದನ್ನು.
ನೀವು ನೋಡ್ತಿರ್ಬೋದು, ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಅವು ಚೆನ್ನಾಗಿ ಬೆಂದ ತಕ್ಷಣ ಈ ರೀತಿ ಒಂದೊಂದೇ ಮೇಲ್ಗಡೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಾವು. ಈ ರೀತಿ ಮೇಲ್ಗಡೆ ಬಂದ್ರೆ ಇವು ಚೆನ್ನಾಗಿ ಬೆಂದಿದಾವ ಅಂತ ಅರ್ಥ. ನಾನಿವಾಗ ಇವನ್ನ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತೀನಿ. ಇದೇನು ಜಾಸ್ತಿ ಟೈಮ್ ತಗೊಳಲ್ಲ ನಿಮ್ಗೆ, 5 ನಿಮಿಷದ ಒಳಗನೆ ಬೇಗ ಬೆಂದೋಗ್ಬಿಡ್ತಾವು. ಇದನ್ನ ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಹಾಕ್ಕೊಡ್ಬೋದು, ತುಂಬಾ ಇಷ್ಟ ಆಗ್ತತಿ. ಬಟ್ ಇದ್ರ ಜೊತೆ ಖಾರ ಮಾಡೋ ಬದಲು ನೀವು ಯಾವ್ದಾದ್ರು ಒಂದು ಸ್ವೀಟ್ ರೆಸಿಪಿ ಮಾಡಿ ಎರಡನ್ನೂ ಹಾಕೋದ್ರಿಂದ ಮಕ್ಳಿಗೆ ತುಂಬಾ ಇಷ್ಟ ಆಕತಿ. ಒಂದ್ಸಲ ಖಂಡಿತವಾಗಿ ಇದನ್ನ ಟ್ರೈ ಮಾಡಿ. ಇವಾಗ ನಮ್ಮ undagadubu ರೆಡಿ ಆದವು. ಇವಾಗ ಇದಕ್ಕ ಕಾಂಬಿನೇಷನ್ ಅಂತಂದ್ರ ಈ ಕುಚ್ಚಿದ ಖಾರದ ರೆಸಿಪಿ. ಇದನ್ನ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನಿಲ್ಲಿ ದಪ್ಪ ದಪ್ಪ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಾನಿಲ್ಲಿ ಮೆಣಸಿನ್ಕಾಯಿನ ಜಾಸ್ತಿ ತಗೊಂಡಿರೋದ್ರಿಂದ ನಾನಿಲ್ಲಿ 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹೆಸರನ್ನ ಹಾಕೊಂಡಿದ್ದೀನಿ ಮತ್ತು ಒಂದ್ 2 ಸ್ಪೂನ್ನಷ್ಟು ಮೆಂತೆಕಾಳು ಹಾಕೊಂಡಿದ್ದೀನಿ. ಮೆಂತೆ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಕಹಿ ಆಕತಿ. ಮತ್ತು 1 ಸ್ಪೂನ್ನಷ್ಟು ಇಲ್ಲಿ ಜೀರಿಗೆನ ಹಾಕೊಂಡಿದ್ದೀನಿ ನಾನಿಲ್ಲಿ. ನಾವು ಇವಾಗ ಹಾಕಿರೋ ಈ 3 ಪದಾರ್ಥಗಳು ಚೆನ್ನಾಗಿ ಫ್ರೈ ಆಗ್ಬೇಕು. ಅಲ್ಲಿವರೆಗೂ ಇದನ್ನ ನಾವು ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಕತಿ. ನೀವು ಆದಷ್ಟು ಮೆಣಸಿನ್ಕಾಯಿನ ಜಾಸ್ತಿನೇ ಫ್ರೈ ಮಾಡ್ಕೋರಿ, ಅಂದ್ರೆ ಜಾಸ್ತಿ ಖಾರ ಆಗಲ್ಲ. ನಾನು ತಗೊಂಡಿರೋ ಮೆಣಸಿನ್ಕಾಯಿಲಿ ಜಾಸ್ತಿ ಖಾರ ಇಲ್ಲ, ಅಂದ್ರೆ ದಪ್ಪ ಮೆಣಸಿನ್ಕಾಯಿ ತಗೊಂಡಿರೋದ್ರಿಂದ ಅದು ಜಾಸ್ತಿ ಖಾರ ಇರೋದಿಲ್ಲ. ನೀವೇನಾದ್ರೂ ಚಿಕ್ಕ ಮೆಣಸಿನ್ಕಾಯಿ ತಗೊಂಡ್ರೆ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ, ಅವಾಗ ಜಾಸ್ತಿ ಖಾರ ಆಗಲ್ಲ. ನಾನು ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನಾನು ಸ್ಟವ್ನ ಆಫ್ ಮಾಡಿ ಒಂದು ತಟ್ಟೆ ಮುಚ್ಚಿ ಇದು ಸ್ವಲ್ಪ ತಣ್ಣಗಾಗ್ಲಿ.
ಇಡ್ತೀನಿ.
ತಣ್ಣಗಾದ್ಮೇಲೆ ಇದು ಈ ರೀತಿ ಕಾಣಿಸ್ತತ್ ನಮ್ಗೆ. ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಕತಿ. ಉಪ್ಪು ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕೊಂಡಿದ್ದೀನಿ, ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋರಿ. ಇವಾಗ ನಾವು ಬೆಲ್ಲ ಹಾಕೋಬೇಕು. ನಾನು 2 ಹಿಡಿಯಷ್ಟು ಬೆಲ್ಲ ಹಾಕ್ಕೊಂಡನಿ. ನೀವು ಜಾಸ್ತಿ ಖಾರ ಇದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ 2 ಹಿಡಿಯಷ್ಟು ನಾನಿಲ್ಲಿ ಮತ್ತು ಕರಿಬೇವಿನ ಸೊಪ್ಪು ಹಾಕೊಂಡಾನಿ. ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕೋರಿ, ಚೆನ್ನಾಗಿರ್ತತಿ. ಇವಾಗ ಇವಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಮಿಕ್ಸಿಗೆ ಹಾಕೋದ್ರಿಂದ ಈ 3 ಪದಾರ್ಥ ನಾವು ಹಾಕಿರೋವು ಹೊಂದ್ಕೋಬೇಕು. ಅಲ್ಲಿವರೆಗೂ ಒಂದು ಸ್ಪೂನಿಂದ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಖಾರ ಇಷ್ಟ ಇಲ್ಲ ಅಂತಂದ್ರೆ ನೀವು undagadubu ಜೊತೆ ಕಡಲೆಬೇಳೆ ಹುಗ್ಗಿ ಇಲ್ಲ ಹೆಸರುಬೇಳೆ ಪಾಯಸ ಯಾವುದನ್ನು ಎರಡನ್ನೂ ಮಾಡ್ಬೋದು. ಎರಡೂ ಚೆನ್ನಾಗಿರ್ತತಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ನಾನು ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೋತೀನಿ. ಈ ಮಿಕ್ಸಿಗೆ ಹಾಕ್ಕೊಂಡ್ರೆ ಮುಗೀತು. ಅದು ಯಾವುದೇ ಒಗ್ಗರಣೆ ಏನೂ ಕೊಡ್ಬೇಕಂತಿಲ್ಲ. ಜಸ್ಟ್ ಮಿಕ್ಸರ್ಗೆ ಹಾಕ್ಕೊಂಡ್ರೆ ಈ ನಾವೇನು ಕುಚ್ಚಿದ ಖಾರ ಅಂತೀವಲ್ಲ ಅದು ರೆಡಿ ಆಗ್ತತಿ. ಇಷ್ಟ ಇದಿರೋದು ಪ್ರೊಸೀಜರು. ನೀವು ಒಂದ್ಸಲ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ. ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಖಾರನ ನೀವು ಒಂದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿ ಇಲ್ಲ ಸ್ಟೀಲ್ ಡಬ್ಬದಲ್ಲಿ ಹಾಕಿ ನೀವು ಒಂದು 2 ವಾರದ ಮಟ್ಟ ಆದರೂ ನೀವು ಯೂಸ್ ಮಾಡ್ಕೋಬೋದು. ಯಾವುದೇ ರೀತಿ ಹಾಳಾಗಲ್ಲ. ಯಾಕಂದ್ರೆ ನಾವು ಉಪ್ಪನ್ನ ಜಾಸ್ತಿ ಹಾಕಿರೋದ್ರಿಂದ ಅದು ನ್ಯಾಚುರಲ್ ಆಗಿ ಪ್ರಿಸರ್ವೇಟಿವ್ ಆಗಿ ಯೂಸ್ ಆಗೋದ್ರಿಂದ ಯಾವುದೇ ರೀತಿ ಕೆಡೋದಿಲ್ಲ. ಖಂಡಿತವಾಗಿ ಈ ರೀತಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ.
ನಾನು ಇವಾಗ ಇದನ್ನು ಒಂದು ಡಬ್ಬಕ್ಕೆ ಹಾಕಿ ತೆಗೆದಿಟ್ಕೋತಾ ಇದ್ದೀನಿ. ಈ ಖಾರನ ನೀವು ಒಮ್ಮೆ ರೆಡಿ ಮಾಡಿಟ್ಕೊಂಡು undagadubuನಷ್ಟು ನಿಮ್ಗೆ ಯಾವಾಗ ಅಡುಗೆ ಮಾಡೋಕೆ ಟೈಮ್ ಇರಲ್ಲೋ ಅವಾಗ ಮಾಡಿಕೊಂಡು ನಿಮ್ಮ ಡಿನ್ನರ್ ಅಥವಾ ಮಧ್ಯಾಹ್ನ ಊಟಕ್ಕೆ ಯಾವಾಗಾದರೂ ನೀವು ಮಾಡಿಕೊಂಡ್ರೆ ಟೈಮ್ ಇಲ್ಲಿ ಸೇವ್ ಆಗ್ತತಿ. ಖಂಡಿತವಾಗಿಯೂ ಈ ರೆಸಿಪಿನ ನೀವು ಟ್ರೈ ಮಾಡಿ. ಇವಾಗ ನಿಮ್ಗೆ ಡೌಟ್ ಬಂದಿರ್ಬೋದು, ಇವೆರಡನ್ನೂ ಯಾವ ರೀತಿ ತಿನ್ನೋದಂತೇಳಿ. ಇದು ಸಿಂಪಲ್. ಇದು ನೀವೇನು undagadubu ಮಾಡಿರ್ತೀರಲ್ಲ, ಅದನ್ನು ಇದೇನು ಕುಚ್ಚಿದ ಖಾರದೊಳಗೆ ಇರ್ತೈತಲ್ಲ, ಒಂದ್ಸಲ ಈ ರೀತಿ ಡಿಪ್ ಮಾಡ್ಕೊಂಡು ತಿಂದ್ರೆ ಮುಗೀತು, ಇಷ್ಟೇ. ಟೇಸ್ಟು ಸೂಪರ್ ಆಗಿರ್ತತಿ.